ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಟೂ ಜನರೇಷನ್ ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್, ಒಂದು ಕ್ಯಾಪ್ಸಿಕಮ್ ಫ್ರೈ ಮಾಡುತ್ತಿದ್ದೇನೆ. ತುಂಬ ಡಿಫ್ರೆಂಟ್ ಆದ ಒಂದು ಫ್ರೈ ಇದು, ತುಂಬ ಚೆನ್ನಾಗಿರ್ತದೆ. ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರ್ತದೆ ನೋಡಿ. ಒಮ್ಮೆ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರ್ತದೆ ಗೊತ್ತುಂಟ. ಇಷ್ಟಪಟ್ಟು ತಿಂತಾರೆ ನೋಡಿ ಮನೆಯವರೆಲ್ಲ. ನೋಡಿ ಹೇಗೆ ಬಂದಿದೆ ಅಲ್ವಾ, ಡ್ರೈ ಡ್ರೈ ಆಗಿ ಉದುರು ಉದುರಾಗಿ ಹೇಗೆ ಬಂದಿದೆ ನೋಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಆಯಿತಾ? ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ರೆಸಿಪಿ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಪ್ಯಾನ್ ಇಟ್ಟಿದ್ದೇನೆ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ತೇನೆ. ಫ್ರೆಂಡ್ಸ್, ಆಯಿಲ್ ಹೀಟ್ ಆಗ್ತಾ ಇದೆ. ನಾನು ನೋಡಿ ಬೇಸನ್ ತಗೊಂಡಿದ್ದೇನೆ, ಕಡಲೆ ಹಿಟ್ಟು ನೋಡಿ ಸ್ಮಾಲ್ ಕಪ್ಪಲ್ಲಿ ತಗೊಂಡಿದ್ದೇನೆ, ಒಂದು ಹಂಡ್ರೆಡ್ ಗ್ರಾಮ್ ತಗೊಂಡಿದ್ದೇನೆ ನೋಡಿ. ಇದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತೇನೆ, ಆಯಿತಾ? ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಕಲರ್ ಚೇಂಜ್ ಆಗುವವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಅದು ಹಸಿ ವಾಸನೆ ಹೋಗಬೇಕಾಗ್ತದೆ, ಹಸಿ ಸ್ಮೆಲ್ ಬರ್ತದೆ ನೋಡಿ, ಅದು ಹೋಗಬೇಕಾಗ್ತದೆ. ಅಷ್ಟು ನಾವು ಫ್ರೈ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಬೇಗ ಆಗ್ತದೆ, ಆಯಿತಾ? ಫ್ರೆಂಡ್ಸ್ ನೋಡಿ, ಈಗ ಫ್ರೈ ಆಗಿದೆ ಚೆನ್ನಾಗಿ, ಕಲರ್ ಕೂಡ ಚೇಂಜ್ ಆಗಿದೆ ಮತ್ತು ಡ್ರೈ ಆಗಿದೆ ನೋಡಿ, ಗೊತ್ತಾಗ್ತದೆ ನೋಡಿ ಹಾಕುವಾಗ ಹೇಗೆ ಇದೆ. ಈಗ ನೋಡಿ ತುಂಬ ಡ್ರೈ ಡ್ರೈ ಆಗಿದೆ. ಹಾಗೆ ಅರೋಮ ಬರ್ತದೆ ಫ್ರೆಂಡ್ಸ್, ಅದು ಫ್ರೈ ಆದಮೇಲೆ ಘಮ ಬರ್ತದೆ, ಆಗ ಆಗಿದೆ ಅಂತ ನೋಡಿ. ಉದುರು ಉದುರಾಗಿದೆ ನೋಡಿ, ಇದಾಗಿದೆ. ಈಗ ನಾನು ಒಂದು ಪ್ಲೇಟಿಗೆ ತಗೊಳ್ತೇನೆ, ಆಯಿತಾ? ನೋಡಿ ಫ್ರೆಂಡ್ಸ್, ಒಂದು ಪ್ಲೇಟಿಗೆ ನಾನು ಶಿಫ್ಟ್ ಮಾಡ್ಕೊಂಡಿದ್ದೇನೆ. ಈಗ ಅದೇ ಪ್ಯಾನನ್ನು ಇಟ್ಟಿದ್ದೇನೆ ಪುನಃ. ನಾನು ಈಗ ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತೇನೆ ಅದೇ ಪ್ಯಾನಿಗೆ. ಎರಡು ಸ್ಪೂ ಎರಡು ಟೇಬಲ್ ಸ್ಪೂನ್ ಹಾಕಬೇಕಾಗ್ತದೆ. ನಾವು ಕ್ಯಾಪ್ಸಿಕಮನ್ನು ಇದರಲ್ಲೇ ನಾವು ಫ್ರೈ ಮಾಡ್ಕೊಳ್ಬೇಕು, ನೀರೆಂತ ಹಾಕಲಿಕ್ಕಿಲ್ಲ. ಹಾಗಾಗಿ ಫ್ರೆಂಡ್ಸ್, ಆಯಿಲ್ ಹೀಟಾಗಿದೆ, ಸಾಸಿವೆ ಹಾಕ್ತೇನೆ. ಈಗ ಸಾಸಿವೆ ಹಾಕುವ, ಅರ್ಧ ಟೀ ಸ್ಪೂನ್ ಹಾಕಿದ್ದೇನೆ. ಹಾಗೆ ಜೀರಿಗೆ ಹಾಕ್ತೇನೆ. ಸಾಸಿವೆ ಚಟಪಟ ಆಗ್ತಾ ಇದೆ. ಈಗ ನಾನು ಒಂದು ಆರು ಎಸಳು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ, ಇದು ಹಾಕೊಳ್ಳುವ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಅದು ಕೂಡ ಘಮ ಬರ್ತದೆ ನೋಡಿ, ಅಷ್ಟರವರೆಗೆ ನೀವು ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೆಂಡ್ಸ್, ನಾನು ಒಂದು ಎರಡು ಕ್ಯಾಪ್ಸಿಕಮ್, ದಪ್ಪ ಗಾತ್ರದ ಕ್ಯಾಪ್ಸಿಕಮ್ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಹಾಕೊಳ್ಳುವ. ನೋಡಿ, ಕ್ಯೂಬ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಹಾಕ್ಕೊಳ್ತೇನೆ.
ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್ ಈ ಆಯಿಲಲ್ಲಿ. ಈಗ ಫ್ರೆಂಡ್ಸ್ ಇದಕ್ಕೆ ನಾನು ಸ್ವಲ್ಪ ಹಿಂಗೆ ಹಾಕೊಳ್ತೇನೆ. ಹಾಗೆ ಸ್ವಲ್ಪ ಅರಿಶಿನ ಪೌಡರ್, ಹಳದಿ ಪೌಡರ್ ಹಾಕೊಳ್ತೇನೆ. ಹಾಗೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ತೇನೆ. ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಮತ್ತೆ ನೋಡಿ ಹಾಕ್ಕೊಳ್ಳಿ ಬೇಕಿದ್ರೆ. ಇದು ತುಂಬ ಏನು ಬೇಯಲಿಕ್ಕಿಲ್ಲ ಫ್ರೆಂಡ್ಸ್, ಒಂದು ಏಯ್ಟಿ ಪರ್ಸೆಂಟ್ ಬೆಂದರೆ ಸಾಕು. ತುಂಬ ಮೆತ್ತಗೆ ಆಗಲಿಕ್ಕಿಲ್ಲ, ಚೆನ್ನಾಗಿ ಆಗೋದಿಲ್ಲ ತಿನ್ನಲಿಕ್ಕೆ. ಸ್ವಲ್ಪ ಕ್ರಂಚಿ ಇದ್ದರೆ ಚೆನ್ನಾಗಿರುವುದಲ್ವಾ ಕ್ಯಾಪ್ಸಿಕಮ್. ಫ್ರೆಂಡ್ಸ್ ನೋಡಿ, ನಮ್ಮ ಕ್ಯಾಪ್ಸಿಕಮ್ ಫ್ರೈ ಆಗಿದೆ, ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಆಗಿದೆ ನೋಡಿ. ನೋಡಿ ಗೊತ್ತಾಗ್ತದೆ ಕಲರ್ ಚೇಂಜ್ ಆಗಿದೆ ನೋಡಿ, ಮತ್ತು ಸ್ವಲ್ಪ ಸಾಫ್ಟ್ ಆದಾಗೆ ಕಾಣ್ತದೆ ನೋಡಿ. ಇಷ್ಟಾದರೆ ಸಾಕು, ಅದು ಕಲರ್ ಚೇಂಜ್ ಆಗ್ತದೆ, ಹಾಗೆ ಗೊತ್ತಾಗ್ತದೆ ನಮಗೆ ಆಗಿದೆ ಅಂತ. ಈಗ ಚಿಲ್ಲಿ ಪೌಡರ್ ಹಾಕ್ತೇನೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೇನೆ ಕೂಡ ಹಾಕಿ ಫ್ರೈ ಮಾಡುವ. ಹಾಗೆ ಒಂದು ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೇವಲ್ವ ಖಾರಕ್ಕೆ. ಹಾಗೆ ಫ್ರೆಂಡ್ಸ್ ಈಗ ನಾವು ಹುರಿದು ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ವ ಈ ಬೇಸನನ್ನು, ಕಡಲೆ ಹಿಟ್ಟನ್ನು ಹಾಕೊಳ್ಳುವ. ಇಷ್ಟು ಇಟ್ಕೊಂಡಿದ್ದೇನೆ ನಾನು, ಇಷ್ಟು ಮಾತ್ರ ಹಾಕಿದ್ದೇನೆ, ಬೇಕಿದ್ರೆ ಹಾಕೊಳ್ಳುವ, ಒಟ್ಟಿಗೆ ಒಂದೇ ಸರಿ ಹಾಕಲಿಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಹಾಕ್ತೇನೆ, ಇನ್ನೊಂದು ನೋಡಿ ಸಾಕು, ಇಷ್ಟೇ ಸಾಕು. ಇದಿಷ್ಟು ಹಾಕಲ್ಲ ನಾನು, ಇದೇ ಕರೆಕ್ಟ್ ಆಗ್ತದೆ ನಮಗೆ. ಎರಡು ಕ್ಯಾಪ್ಸಿಕಮ್ಮಿಗೆ ಇಷ್ಟೇ ಕರೆಕ್ಟ್ ಆಗ್ತದೆ. ತುಂಬ ಹಿಟ್ಟಿಟ್ಟಾದರೂ ಚೆನ್ನಾಗಿರುವುದಿಲ್ಲ, ಅದಕ್ಕೆ ಸ್ವಲ್ಪ ತಾಗಬೇಕು, ಅಷ್ಟೇ ಇದ್ದರೆ ಸಾಕಾಗ್ತದೆ. ಹಾಗೆ ನಾವು ಬೇಸನ್ ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ವ, ಹಾಗಾಗಿ ಜಾಸ್ತಿ ಏನು ಬೇಯಬೇಕಂತ ಏನಿಲ್ಲ. ಈಗ ಫ್ರೆಂಡ್ಸ್ ನಾನು ಸ್ವಲ್ಪ ನೀರು ಹಾಕ್ತೇನೆ ನೋಡಿ, ಇಷ್ಟೇ ನೀರು. ಹೀಗೆ ಒಂದೇ ಸರಿ ಹಾಕಲಿಕ್ಕೆ ಹೋಗಬೇಡಿ, ಅದು ಚೆನ್ನಾಗಿರುವುದಿಲ್ಲ, ಡ್ರೈ ಡ್ರೈ ಇರಬೇಕಾಯ್ತಾ.
ಹಾಗೆ ಒಂದು ತ್ರೀ ಮಿನಿಟ್ಸ್ ಹೀಗೆ ಫ್ರೈ ಮಾಡಬೇಕಾಗ್ತದೆ ಫ್ರೆಂಡ್ಸ್, ಆಯಿತಾ? ಓಕೆ, ಈಗ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೇನೆ. ಒಂದ್ಸರಿ ಉಪ್ಪು ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಉಪ್ಪು ಬೇಕಿದ್ರೆ ಹಾಕ್ಕೊಳ್ಳಿ, ಆಯಿತಾ? ನಾನು ಹಾಕಿದ್ದು ಕರೆಕ್ಟ್ ಇದೆ, ಇದು ಟೇಸ್ಟ್ ಕರೆಕ್ಟಾಗಿದೆ. ಇದು ಚಪಾತಿ ಜೊತೆಗೆಲ್ಲ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್, ತಿನ್ನಲಿಕ್ಕೆ ಸೂಪರಾಗಿರ್ತದೆ. ಚಪಾತಿ, ರೋಟಿ ಎಲ್ಲದಕ್ಕೂ ಚೆನ್ನಾಗಿರ್ತದೆ. ರೈಸಿಗೂ ಕೂಡ ಸೈಡಲ್ಲಿ ನೆಂಚ್ಕೊಂಡು ತಿನ್ಬೋದು, ಚೆನ್ನಾಗಿರ್ತದೆ, ಆಯಿತಾ, ಸೈಡ್ ಡಿಶ್ ಆಗಿ. ಈಗ ಫ್ರೆಂಡ್ಸ್ ಒಂದು ಲಿಡ್ ಕ್ಲೋಸ್ ಮಾಡುವ, ಟೂ ಮಿನಿಟ್ಸ್ ಹೀಗೆ ಕುಕ್ ಆಗಲಿ. ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ತಾಗ್ತದೆ, ಆಗ ಚೆನ್ನಾಗಿರ್ತದೆ. ಒಂದು ಟೂ ಮಿನಿಟ್ಸ್ ಕುಕ್ ಆಗಲಿ, ಓಕೆನಾ? ಓಕೆ ಫ್ರೆಂಡ್ಸ್, ಟೂ ಮಿನಿಟ್ಸ್ ಆಗಿದೆ ನೋಡಿ, ಕುಕ್ ಆಗಿದೆ ನೋಡಿ. ಈಗ ನೋಡಿ ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ. ಬೇಸನ್ ಹಾಕಿದ್ದಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಮನೆಯೆಲ್ಲ ಘಮ ಹರಡ್ಕೊಳ್ತಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ಆಯಿತಾ? ಒಂದೇ ಥರ ಪಲ್ಯ ಬಾಜಿ ತಿನ್ನೋದಕ್ಕಿಂತ ಈ ಥರ ಒಂದು ಡಿಫ್ರೆಂಟ್ ಆದ ಒಂದು ರೆಸಿಪಿ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ ನೋಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ಆಯಿತಾ? ನಾನು ಸ್ಟವ್ ಆಫ್ ಮಾಡ್ತೇನೆ, ಸರ್ವ್ ಮಾಡೋಣ.